ಮಿಕಿ ಅಮೀಲಿಯಾ ಮಸುದಾಗೆ ಎಲ್ಲ perfect ಅಂದರೆ ಪರಿಪೂರ್ಣವಾಗಿದ್ದರೇನೇ ಇಷ್ಟ. ಅವಳ ಕೋಣೆಯಲ್ಲಿ ಯಾವುದೇ ಹರಡಿಕೆ ಇರುವುದಿಲ್ಲ. ಅವಳು ಮುರಿದ ಕುಕ್ಕೀಸ್ ಅಥವಾ ಬಿಸ್ಕೆಟ್ಟನ್ನು ಯಾವತ್ತೂ ತಿನ್ನುತ್ತಿರಲಿಲ್ಲ. ಬರೀ ಪೂರ್ತಿ ಪರಿಪೂರ್ಣ ವೃತ್ತಾಕಾರದ ಅಥವಾ perfect ರೌಂಡ್ ಆಗಿರುವ ಕುಕ್ಕಿಗಳನ್ನು ಮಾತ್ರ ತಿನ್ನುತ್ತಿದ್ದಳು. ಅವಳು ಒಂದು ಸಲ ಬಿದ್ದು ತನ್ನ ಅಚ್ಚುಮೆಚ್ಚಿನ ಪ್ಯಾಂಟನ್ನು ಹರಿದುಕೊಂಡಿದ್ದಳು. ಅದನ್ನು ಮತ್ತೆ ಎಂದೂ ಉಟ್ಟಿರಲಿಲ್ಲ. ಆಮೇಲೆ ಒಂದು ದಿನ ಅವಳು ತನ್ನ ಗೊಂಬೆ ಔಲಿಯನ್ನು ಪಾರ್ಕ್ನಲ್ಲಿ ಬಿಟ್ಟು ಬಂದು ತನ್ನ ತಂದೆ ತಾಯಿಗೆ ನಾನು ಈಗ ದೊಡ್ಡವಳಾಗಿದ್ದೀನಿ, ನಾನು ಗೊಂಬೆಗಳೊಂದಿಗೆ ಆಡುವುದಿಲ್ಲ ಎಂದು ಹೇಳುತ್ತಾಳೆ. ಆದರೆ ಅವಳು ಔಲಿನ ಬಿಟ್ಟು ಬರಲು ನಿಜವಾದ ಕಾರಣ ಏನೆಂದರೆ ಔಲಿಯ ಒಂದು ರೆಕ್ಕೆ ಹರಿದಿತ್ತು. ಆದ್ದರಿಂದ ಅದು ಮಿಕ್ಕಿಯ ಪ್ರಕಾರ ಇನ್ನು perfect ಆಗಿ ಉಳಿದಿರಲಿಲ್ಲ. ಅದಕ್ಕೆ ಅದರ ಜೊತೆ ಆಡಲು ಅವಳಿಗೆ ಇಷ್ಟವಿರುವುದಿಲ್ಲ. ಒಂದು ದಿನ ಮಿಕಿಯ ಒಬಾಚನ್, ಒಬಾಚನ್ ಎಂದರೆ ಜಾಪನೀಸ್ ಭಾಷೆಯಲ್ಲಿ ಅಜ್ಜಿ ಎಂದರ್ಥ. ಅವಳ ಅಜ್ಜಿ ಅವಳಿಗೆ ಒಂದು ಕೊಡುಗೆ ತರುತ್ತಾರೆ. ಅದು ಜಪಾನಿನಿಂದ ಬಂದ ಟೀ ಕಪ್. ನನ್ನ ಆಪ್ತ ಮಿತ್ರರೊಬ್ಬರು ಇದನ್ನು ಮಾಡಿದ್ದಾರೆ. ಅವರು ಈ ತರಹದ್ದು ಬರೀ ಎರಡೇ ಕಪ್ಪುಗಳನ್ನು ಮಾಡಿದ್ದಾರೆ. ಒಂದನ್ನು ನನಗೆ ಕಳಿಸಿದ್ದಾರೆ. ಆದರೆ ಇದನ್ನು ನೀನು ತಗೋ ಎಂದು ಟೀ ಕಪ್ಪನ್ನು ಮಿಕಿಗೆ ಕೊಡುತ್ತಾರೆ. ಆ ಟೀ ಕಪ್ ತಣ್ಣಗಿತ್ತು ಹಾಗೂ ಮಿಕಿ ಮುಂಚೆ ಉಪಯೋಗಿಸಿರುವ ಬೇರೆ ಕಪ್ಗಳಿಗಿಂತ ಭಾರ ಇತ್ತು. ಅದರ ಮೇಲಿನ ಭಾಗ ಮೋಡಗಳ ತರಹ ಬಿಳಿ ಮತ್ತು ಕೆಳಭಾಗ ಸಾಗರದ ಥರ ನೀಲಿ ಆಗಿತ್ತು. ಅದು ಮಿಕಿಗೆ ಅವಳು ಇತ್ತೀಚೆಗೆ ಹೋಗಿದ್ದ perfect ಬೀಚಿನ ಪ್ರವಾಸವನ್ನು ನೆನಪಿಸಿತು. ಮಿಕಿ ಅವಳಜ್ಜಿಗೆ ಧನ್ಯವಾದ ಒಬಾಚನ್, ಇದು perfect ಇದೆ ಎಂದು ಹೇಳಿದಳು. ಹಾಗೇ ದಿನಗಳು ಕಳೆದವು. ಮಿಕಿಗೆ ಅವಳ ಕಪ್ನಲ್ಲಿ ಕುಡಿಯೋಕೆ ತುಂಬಾ ಇಷ್ಟ. ಅವಳಿಗೆ ಆ ಕಪ್ನಲ್ಲಿ ಕುಡಿದ ಜ್ಯೂಸ್ ಇನ್ನೂ ಸಿಹಿ ಅನಿಸುತ್ತಿತ್ತು. ಹಾಲು ಇನ್ನೂ ತಣ್ಣಗೆ, ನೀರು ಇನ್ನೂ ಜಾಸ್ತಿ ಉಲ್ಲಾಸ ನೀಡುತ್ತಿತ್ತು. ಒಂದು ಸಂಜೆ ಊಟದ ಬಳಿಕ ಮಿಕಿ ಎಂದಿನ ರೀತಿ ತನ್ನ ತಟ್ಟೆ ಮತ್ತು ಕಪ್ಪನ್ನು ತೊಳೆಯಲು ಹೋಗುವಾಗ ಆ ಟೀ ಕಪ್ ಅವಳ ಕೈ ಜಾರಿ ಬಿದ್ದು ಒಡೆದು ಹೋಯಿತು. ಅಯ್ಯೋ, ನನ್ನ ಟೀ ಕಪ್ ಒಡೆದು ಹೋಯಿತು ಎಂದು ಮಿಕಿ ಕಿರುಚಿದಳು. ಆಗ ಅವಳ ಅಜ್ಜಿ ಚಿಂತೆ ಮಾಡಬೇಡ, ಇದನ್ನು ಸರಿಪಡಿಸಬಹುದು ಎಂದು ಹೇಳಿದರು. ಅದಕ್ಕೆ ಮಿಕಿ ಆದರೆ ಇದು ಮೊದಲಿನ ತರಹ ಆಗುವುದಕ್ಕೆ ಸಾಧ್ಯವಿಲ್ಲ ಎಂದಳು. ಅಜ್ಜಿ ಮತ್ತೆ ಚಿಂತೆ ಮಾಡಬೇಡ ಎಂದು ಹೇಳಿ ಹೊರಟು ಹೋದರು. ಮಿಕಿ ತುಂಬಾ ದುಃಖಪಟ್ಟಳು. ಏನೇ ಆದರೂ ಅವಳ ಅಮೂಲ್ಯವಾದ ಟೀ ಕಪ್ ಮತ್ತೆ perfect ಆಗಲು ಸಾಧ್ಯವಿಲ್ಲ. ಅದು ಸೋರಿದರೆ? ಅದರ ಮೇಲಿನ ಬಿರುಕುಗಳು ನನಗೆ ಕಾಣಿಸಿದರೆ? ಅವಳಿಗೆ ತನ್ನ ಮನಸ್ಸು ಹಗುರ ಮಾಡಿಕೊಳ್ಳಲು ತನ್ನ ಮೆಚ್ಚಿನ ಗೊಂಬೆ ಔಲಿಯನ್ನು ಅಪ್ಪಿಕೊಳ್ಳುವ ಮನಸ್ಸಾಯಿತು. ಆದರೆ ಔಲಿಯ ಕಳೆದು ಹೋಗಿರುವ ರೆಕ್ಕೆಯ ಬಗ್ಗೆ ನೆನಪಾಯಿತು. ಅವಳು ಜೋರಾಗಿ ಅತ್ತಳು.
ಅವಳು ಅಳುವುದನ್ನು ನಿಲ್ಲಿಸಲೇ ಇಲ್ಲ. ತಕ್ಷಣ ಅವಳಿಗೆ ಅಜ್ಜಿ ಹೇಳಿದ ಮಾತು ನೆನಪಾಯಿತು. ಈ ತರಹದ್ದು ಎರಡು ಟೀಕಪ್ಗಳು ಇವೆ ಎಂದು ಅಜ್ಜಿ ಹೇಳಿದ್ದರಲ್ಲ, ನಾನು ಅಜ್ಜಿಗೆ ಇನ್ನೊಂದು ಕಪ್ ತರಿಸಲು ಹೇಳುತ್ತೇನೆ ಎಂದುಕೊಂಡಳು. ಅಜ್ಜಿ ಮತ್ತೆ ಬಂದಾಗ ಮಿಕಿಗೆ ತುಂಬಾ ಸಂತೋಷವಾಯಿತು. ಅವಳು ಅಜ್ಜಿಯ ಬಳಿ ಓಡಿ ಬಂದಳು. ಹುಷಾರು, ಇದನ್ನು ಸರಿಪಡಿಸಿದ್ದೀನಿ, ಮತ್ತೆ ಮುರಿಯೋದು ಬೇಡ ಎಂದು ಅಜ್ಜಿ ಹೇಳಿದರು. ಟೀ ಕಪ್ ಸರಿಯೇನೋ ಇತ್ತು, ಆದರೆ ಪರಿಪೂರ್ಣವಾಗಿ ಸರಿಯಿರಲಿಲ್ಲ. ಮಿಕಿಗೆ ಟೀ ಕಪ್ ಮೇಲೆ ಅದು ಎಲ್ಲೆಲ್ಲಿ ಮುರಿದಿತ್ತೋ ಆ ಜಾಗಗಳೆಲ್ಲ ಈಗ ಇನ್ನೂ ಸ್ಪಷ್ಟವಾಗಿ ಕಾಣಿಸುತ್ತಿದ್ದವು. ಅಜ್ಜಿ ಇದನ್ನು perfect ಮಾಡಲು ಪ್ರಯತ್ನಿಸಿಯೇ ಇಲ್ಲ, ಅವರು ಕಪ್ಪಿನ ಬಿರುಕುಗಳನ್ನು ಎದ್ದು ಕಾಣುವಂತೆ ಮಾಡಿದ್ದಾರೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡಳು. ಬಂಗಾರದ ಗೆರೆಗಳು ಬಿರುಕುಗಳನ್ನು ಇನ್ನೂ ಸ್ಪಷ್ಟವಾಗಿ ತೋರಿಸುತ್ತಿದ್ದವು. ಮಿಕಿ ಏನೋ ಹೇಳುವ ಮುಂಚೆ ಅಜ್ಜಿ ಇದನ್ನು kintsugi ಎನ್ನುತ್ತಾರೆ. kintsugi ಎಂದರೆ ಬಂಗಾರದಿಂದ ಜೋಡಿಸು ಎಂದು. ಕಿನ್? ಮಿಕಿ ಆ ಶಬ್ದವನ್ನು ಯಾವತ್ತೂ ಕೇಳಿರಲಿಲ್ಲ. ಅಜ್ಜಿ ಕಿನ್ ಎಂದರೆ ಬಂಗಾರ, ಸುಗಿ ಎಂದರೆ ಜೋಡಿಸು ಎಂದರ್ಥ ಎಂದು ಹೇಳುತ್ತಾರೆ. ಮಿಕಿಗೆ ಇನ್ನೂ ಅರ್ಥ ಆಗಲಿಲ್ಲ. ಆಗ ಅಜ್ಜಿ, ನಿನ್ನ ಟೀಕಪ್ ಮುರಿದಿದ್ದು ಆಕಸ್ಮಿಕ. ಆಕಸ್ಮಿಕಗಳು ಎಲ್ಲರಿಗೂ ಆಗುತ್ತವೆ. ನೀನು ಅದರಲ್ಲಿ ದಿನಾ ಏನಾದರೂ ಕುಡಿಯುತ್ತಿದ್ದೆ, ಯಾಕೆಂದರೆ ಅದು ನಿನ್ನ ಮೆಚ್ಚಿನ ಕಪ್ ಆಗಿತ್ತು ಅಲ್ಲವೇ? ನಿನ್ನ ಬಳಿ ಮುರಿಯದೆ ಸರಿಯಿರುವ ಎಷ್ಟೋ ಕಪ್ಗಳಿವೆ, ಆದರೆ ನೀನು ಅವನ್ನು ಮುಟ್ಟಿಯೂ ಇಲ್ಲ. ಮಿಕಿಗೆ ಈಗ ಸ್ವಲ್ಪ ಅರ್ಥವಾಯಿತು. ಅವಳು ಅಜ್ಜಿಯಿಂದ ಆ ಟೀಕಪ್ ತೆಗೆದುಕೊಂಡು ಅದನ್ನು ದಿಟ್ಟಿಸಿ ನೋಡಿದಳು. ಅದರ ಮೇಲಿನ ಬಿಳಿ ಅವಳಿಗೆ ಮೋಡಗಳನ್ನು ಹಾಗೂ ನೀಲಿ ಸಾಗರವನ್ನು ನೆನಪಿಸಿದವು. ಅವಳು ಬೀಚ್ಗೆ ಹೋದ ಪ್ರವಾಸವನ್ನು ನೆನಪಿಸಿಕೊಂಡಳು. ಆ ಬೀಚ್ ಅವಳಿಗೆ ಅತ್ಯಂತ ಪರಿಪೂರ್ಣ ಜಾಗವಾಗಿತ್ತು. ಒಂದು ಸಂಜೆ ಚಂಡಮಾರುತ ಬಂದಾಗ ಸಿಡಿಲು ಬಡಿದದ್ದನ್ನು ತನ್ನ ಕಿಟಕಿಯಿಂದ ನೋಡಿದ್ದನ್ನು ಮಿಕಿ ನೆನಪಿಸಿಕೊಂಡಳು. ಬೀಚ್ ಶಾಂತವಾಗಿ ಇರದಿದ್ದರೂ ಸುಂದರವಾಗಿಯೇ ಕಾಣಿಸುತ್ತಿತ್ತು. ಮಿಕಿಗೆ ಟೀ ಕಪ್ಪಿನ ಮೇಲಿರುವ ಬಂಗಾರದ ಗೆರೆಗಳು ಆ ರಾತ್ರಿಯ ಸಿಡಿಲನ್ನು ನೆನಪಿಸಿದವು. ಮಿಕಿ ಕಪ್ಪನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡು ತಿರುಗಿಸಿದಳು. ಅದು ಮೊದಲಿನ ಹಾಗೆಯೇ ತಣ್ಣಗೆ ಹಾಗೂ ಭಾರವಾಗಿ ಇತ್ತು. ಇದು ಇನ್ನೂ perfect ಆಗಿಯೇ ಇದೆ ಎಂದು ಉದ್ಗರಿಸಿದಳು. ಅವಳು ಇನ್ನೊಂದು ಕಪ್ಪನ್ನು ಕೇಳುವುದನ್ನು ಮರೆತೇ ಹೋದಳು. ಆಗ ಅಜ್ಜಿ ಯಾವುದೂ perfect ಇರುವುದಿಲ್ಲ ಮಿಕಿ, ಆದರೆ ನಿನಗೆ ಇದು ಇಷ್ಟವಾಗಿದ್ದು ನೋಡಿ ನನಗೆ ಸಂತೋಷವಾಯಿತು ಎಂದರು. ಮಿಕಿ ತನ್ನ ಅಜ್ಜಿಯ ಕಣ್ಣಿನ ಸುತ್ತ ಇರುವ ಸುಕ್ಕಿನ ಗೆರೆಗಳನ್ನು ನೋಡಿ ಮುಗುಳ್ನಕ್ಕಳು. ಕೊನೆಗೂ ಅವಳಿಗೆ ಎಲ್ಲ ಅರ್ಥ ಆಯಿತು. ಮಿಕಿ ತನ್ನ ಟೀಕಪ್ಪನ್ನು ಎಚ್ಚರಿಕೆಯಿಂದ ಕೆಳಗಿಟ್ಟು ತನ್ನ ಕೋಣೆಗೆ ಓಡಿದಳು.
ತನ್ನ ಮಂಚದ ಕೆಳಗಿಂದ ಹರಿದು ಹೋಗಿದ್ದ ತನ್ನ ಮೆಚ್ಚಿನ ಪ್ಯಾಂಟನ್ನು ಹಾಗೂ ಬೀರುವಿನಿಂದ ರೆಕ್ಕೆ ಹರಿದಿದ್ದ ತನ್ನ ಮೆಚ್ಚಿನ ಗೊಂಬೆ ಔಲಿಯನ್ನು ತೆಗೆದುಕೊಂಡು ಅಜ್ಜಿಯ ಬಳಿ ಬಂದು, "ಅಜ್ಜಿ, ನೀವು ಇವನ್ನು ಕೂಡ ಸರಿಪಡಿಸಲು ನನಗೆ ಸಹಾಯ ಮಾಡುತ್ತೀರಾ?" ಎಂದು ಕೇಳಿದಳು. "ನಾನು ಗಾಳಿಪಟ ಹಾರಿಸುವಾಗ ಅದು ಎಂದಿಗಿಂತ ತುಂಬಾ ಮೇಲೆ ಹೋಗಿತ್ತು. ಆಗ ನಾನು ಬಿದ್ದುಬಿಟ್ಟೆ. ನನ್ನ ಪ್ಯಾಂಟ್ ಹರಿದು ಹೋಯಿತು" ಎಂದಳು. ಅದಕ್ಕೆ ಅಜ್ಜಿ, "ನೀನು ನಿನ್ನ ಗಾಳಿಪಟವನ್ನು ಎತ್ತರಕ್ಕೆ ಹಾರಿಸಲು ಪ್ರಯತ್ನ ಪಡುತ್ತಾ ಆನಂದಿಸುತ್ತಿದ್ದೆ. ಅದರಲ್ಲೇನೂ ತಪ್ಪಿಲ್ಲ" ಎಂದು ಪ್ಯಾಂಟನ್ನು ಹೊಲೆಯಲು ಸಿದ್ಧರಾದರು. "ನಿನ್ನ ಗಾಳಿಪಟ ಯಾವ ಬಣ್ಣದ್ದಿತ್ತು?" ಎಂದು ಕೇಳಿದರು. "ಕೆಂಪು" ಎಂದು ಮಿಕಿ ಉತ್ತರಿಸಿದಳು. ಅಜ್ಜಿ ಕೆಂಪು ಬಣ್ಣದ ಹೂವುಗಳನ್ನು ಹೊಲೆದು ಪ್ಯಾಂಟಿನ ತೂತನ್ನು ಮುಚ್ಚಿದರು. "ಔಲಿಯ ರೆಕ್ಕೆಗೆ ಏನಾಯಿತು?" ಎಂದು ಅಜ್ಜಿ ಕೇಳಿದರು. ಅದಕ್ಕೆ ಮಿಕಿ, "ಅದು ಪಾರ್ಕಿನಲ್ಲಿ ಒಂದು ಅಳಿಲಿನ ಜೊತೆ ಯುದ್ಧ ಮಾಡಿತು. ಔಲಿಯೇ ಆ ಯುದ್ಧದಲ್ಲಿ ಗೆದ್ದಿದ್ದು" ಎಂದು ಮುಗುಳ್ನಗುತ್ತಾ ಹೇಳಿದಳು. ಅಜ್ಜಿ ತಮ್ಮ ಕರ್ಚೀಫ್ ಮೇಲೆ ಒಂದು ಸಣ್ಣ ಪರ್ಪಲ್ ಹೃದಯವನ್ನು ಮಾಡಿ ಅದನ್ನು ರೆಕ್ಕೆಯ ಜಾಗದಲ್ಲಿ ಹೊಲೆದರು. "ಈ ಹೊಸ ರೆಕ್ಕೆ ನಮಗೆ ಔಲಿಯ ಶೌರ್ಯವನ್ನು ನೆನಪಿಸುತ್ತದೆ" ಎಂದು ಹೇಳಿದರು. ಮಿಕಿಗೆ ಈಗ ಹಸಿವಾಗಿತ್ತು. ಅವಳು ಅಡುಗೆಮನೆಯಿಂದ ಕುಕ್ಕೀಸ್ ಇರುವ ಚೀಲ ತಂದಳು. ಆದರೆ ಅದರಲ್ಲಿ ಬರೀ ಒಂದೇ ಕುಕ್ಕಿ ಇತ್ತು. ಅಜ್ಜಿ, "ಅದನ್ನು ನೀನು ತಿನ್ನು" ಎಂದರು. ಅದಕ್ಕೆ ಮಿಕಿ, "ಇಲ್ಲ" ಎಂದು ಕುಕ್ಕಿ ಮುರಿದು ಎರಡು ಭಾಗ ಮಾಡಿದಳು. "ಈಗ ಇದನ್ನು ನಾವಿಬ್ಬರೂ ತಿನ್ನಬಹುದು." ಅಜ್ಜಿ ಮತ್ತು ಮಿಕಿ ಕುಕ್ಕಿಯನ್ನು ತಿಂದರು. ಮಿಕಿಗೆ ಮುಂಚೆ ಎಲ್ಲಾ perfect ಇರಬೇಕಿತ್ತು. ಆದರೆ ಈಗ ಅವಳಿಗೆ ಮುರಿದ ಕುಕ್ಕಿಗಳೂ perfect ರೌಂಡ್ ಕುಕ್ಕಿಯಷ್ಟೇ ರುಚಿಕರವಾಗಿರುತ್ತವೆ. ಹರಿದು ಹೋದ ತನ್ನ ಮೆಚ್ಚಿನ ಪ್ಯಾಂಟ್ ಕೆಂಪು ಹೂವಿನ ಪ್ಯಾಚ್ ಇಂದನೂ ಚೆನ್ನಾಗಿಯೇ ಕಾಣುತ್ತದೆ. ಔಲಿಯ ಅಪ್ಪುಗೆ ಮುಂಚಿನ ಹಾಗೆಯೇ ಆರಾಮ ಕೊಡುತ್ತದೆ ಎಂದು ಅರಿವಾಯಿತು. ಬಂಗಾರದ ಗೆರೆಗಳು ಅವಳ ಟೀಕಪ್ಪನ್ನು ಹೇಗೋ ಏನೋ ತಾನು ಕುಡಿಯುವ ಪಾನೀಯವನ್ನು ಮುಂಚಿಗಿಂತಲೂ perfect ಮಾಡಿದವು ಎಂದು ಮಿಕಿಗೆ ಅನಿಸಿತು. ಅವಳ ಕೋಣೆಯಲ್ಲಿ ಈಗ ಹರಡಿಕೆ ಇದ್ದು ಅದು perfect ಇಲ್ಲದಿದ್ದರೂ ಅವಳು ಮಾತ್ರ ಸಂತೋಷವಾಗಿದ್ದಳು.